ಯುಗಸಂಧಿಯ ಮಹಾವತಾರ ಯಾನ 300. ಬೌದ್ಧ ಧರ್ಮ ತಿಳಿದುಕೊಳ್ಳಲು ತೆರಳಿದ ವಿವೇಕರು, ಆತಂಕಗೊಂಡ ಶಿಷ್ಯಂದಿರು. ವಿವೇಕಾನಂದರ ಸಾಧನೆ ದಿನೇ ದಿನೇ ಹೆಚ್ಚುತ್ತಾ ಸಾಗಿತು. ಶ್ರೀರಾಮಕೃಷ್ಣರ ಸ್ವರೂಪವೇನು, ಅವರು ಅವತಾರ ಪುರುಷರು ಹೌದೋ ಅಲ್ಲವೋ ಎನ್ನುವ ವಿಷಯದಲ್ಲಿ ತೀವ್ರ ಜಿಜ್ಞಾಸೆ ಕೂಡ ಉಂಟಾಗುತ್ತಿತ್ತು. ಈ ಎಲ್ಲ ಸಂದೇಹಗಳಿಗೂ ಅಂತಿಮ ಪರಿಹಾರವಾದ ಸತ್ಯ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬ ಉತ್ಕಟ ಬಯಕೆ ವಿವೇಕರಲ್ಲಿ ಉಂಟಾಯಿತು. ಇದೇ ವೇಳೆ ಅವರಲ್ಲಿ ಬುದ್ಧನ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬ ಇಚ್ಛೆಯೂ ಉಂಟಾಯಿತು. ಅದಕ್ಕಾಗಿ ವಿವೇಕರು ತರುಣ ಶಿಷ್ಯರ ಪೈಕಿ ತಾರಕಚಂದ್ರ ಹಾಗೂ ಕಾಳಿ ಪ್ರಸಾದನನ್ನು ಕರೆದುಕೊಂಡು ಕಾಷಾಯ ವಸ್ತ್ರಧಾರಿಯಾಗಿ ಏಪ್ರಿಲ್ ತಿಂಗಳಲ್ಲಿ ಯಾರಿಗೂ ಹೇಳದೆ ಬುದ್ಧಗಯೆಗೆ ಹೊರಟು ಬಿಟ್ಟರು. ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಲಾರಂಭಿಸಿದರು. ಧ್ಯಾನ ಮಾಡುವಾಗ ತಮ್ಮೊಳಗೆ ಉಂಟಾಗುತ್ತಿದ್ದ ಭಾವನೆಗಳನ್ನು ಹತ್ತಿಕ್ಕಲಾಗದೆ ತಾರಕನನ್ನು ತಬ್ಬಿಕೊಂಡು ಅತ್ತಿದ್ದು ಉಂಟು. ಹೀಗೆ ಬುದ್ಧಗಯೆಯಲ್ಲಿ ಹೊಸ ಅನುಭವ ಪಡೆಯುತ್ತಾ ಕೆಲ ದಿನ ಕಳೆದರು. ಈ ನಡುವೆ ಕಾಶೀಪುರದಲ್ಲಿನ ಶಿಷ್ಯಂದಿರಿಗೆ ವಿವೇಕರು ಇಲ್ಲದಿರುವುದನ್ನು ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ತಮ್ಮಿಬ್ಬರು ಗೆಳೆಯರನ್ನು ಕರೆದುಕೊಂಡು ಕಾವಿ ತೊಟ್ಟು ಬುದ್ಧಗಯೆಗೆ ಹೋಗಿದ್ದಾರೆ ಎಂಬ ವಿಷಯ ತಿಳಿಯಿತು. ಅದರಿಂದ ಮತ್ತಷ್ಟು ಕಂಗೆಟ್ಟ ಅವರು ವಿವೇಕರು ಮರಳಿ ಬರುವುದೇ ಇಲ್ಲವೇನೋ ಎಂಬ ಚಿಂತಿಸಲಾರಂಭಿಸಿದರು. ಇದರಿಂದ ಕೆಲವರು ಹೆದರಿದರೆ ಸುರೇಂದ್ರ ಎಂಬಾತ ಮಾತ್ರ ಸಿಟ್ಟಾದ. ಶ್ರೀರಾಮಕೃಷ್ಣರಿಗಿಂತ ದೊಡ್ಡ ಸಾಧು ಮಹಾಪುರುಷನನ್ನು ಹುಡುಕಿಕೊಂಡು ಹೋಗಿದ್ದಾನೆ ಎಂದೆಲ್ಲ ನುಡಿದಿದ್ದ. ಆದರೆ ಶ್ರೀರಾಮಕೃಷ್ಣರು ಮಾತ್ರ ಕೊಂಚವೂ ವಿಚಲಿತವಾಗದೆ ಎಲ್ಲ ಶಿಷ್ಯಂದಿರನ್ನು ಕರೆದು, ಚಿಂತೆ ಮಾಡಬೇಡಿ, ಅವನು ಎಲ್ಲಿಗೂ ಹೋಗುವುದಿಲ್ಲ, ಬೇಗನೆ ಬರುತ್ತಾನೆ ಎಂದು ಸಮಾಧಾನಪಡಿಸಿದ್ದರು. ಬಳಿಕ ನಗುತ್ತಾ, ಜಗತ್ತಿನ ನಾಲ್ಕೂ ದಿಕ್ಕಿಗೂ ಹೋಗಿ ಬನ್ನಿ, ಎಲ್ಲೂ ಏನೂ ಇಲ್ಲ, ಎಲ್ಲವೂ ಇರುವುದು ಇಲ್ಲೇ ಎಂದು ತಮ್ಮನ್ನು ತೋರಿಸುತ್ತಾ ತಿಳಿಸಿದ್ದರು. ಇದು ಎರಡು ಅರ್ಥಗಳನ್ನು ಸೂಚಿಸುತ್ತದೆ. ತಮ್ಮಲ್ಲಿ ಯಾವ ದಿವ್ಯತೆಯ ಪ್ರಕಾಶವಾಗಿದೆಯೋ ಅದು ಆ ಪ್ರಮಾಣದಲ್ಲಿ ಬೇರೆಲ್ಲೂ ಸಿಗದು ಎಂಬರ್ಥ ನೀಡಿದರೆ, ಮತ್ತೊಂದು ಅರ್ಥ ಪ್ರತಿಯೊಬ್ಬನಲ್ಲೂ ಭಗವಂತ ಅಂತರ್ಯಾಮಿಯಾಗಿರುತ್ತಾನೆ. ನಮ್ಮೊಳಗೆ ಭಕ್ತಿ ಉದ್ದೀಪನಗೊಳಿಸದೆ ಬೇರೆಲ್ಲ ಕಡೆಗಳಲ್ಲಿ ಅಲೆದಾಡಿದರೂ ಪ್ರಯೋಜನವಿಲ್ಲ ಎಂಬುದನ್ನು ಸೂಚ್ಯವಾಗಿ ತಿಳಿಸಿದ್ದರು.
ಮತ್ತೆ 2-3 ದಿನ ಕಳೆದರೂ ವಿವೇಕರು ಬಾರದಿದ್ದಾಗ ಮತ್ತೆ ಶಿಷ್ಯಂದಿರ ಪಡೆ ಮತ್ತೆ ಗುರುಗಳ ಬಳಿ ತೆರಳಿ ಬೇಗನೆ ಬರುವಂತೆ ಮಾಡಿ ಎಂದು ವಿನಂತಿಸಿಕೊಂಡರು. ಆಗ ಗುರುಗಳು ಒಂದು ವೃತ್ತಾಕಾರವನ್ನು ರಚಿಸಿ, ನರೇಂದ್ರ ಈ ವೃತ್ತಾಕಾರದ ಆಚೆಗೂ ಎಲ್ಲಿಗೂ ಹೋಗಲ್ಲ ಎಂದು ಸ್ಪಷ್ಟವಾಗಿ ನುಡಿದಿದ್ದರು. ಇದಾಗಿ 2-3 ದಿನಗಳಲ್ಲಿ ಬುದ್ಧ ಗಯೆಯಲ್ಲಿದ್ದ ವಿವೇಕರಿಗೆ ಹಾಗೂ ಅವರೊಂದಿಗೆ ತೆರಳಿದ್ದ ತಾರಕ ಹಾಗೂ ಕಾಳಿ ಪ್ರಸಾದಗೆ ಗುರುಗಳನ್ನು ನೋಡಬೇಕೆಂಬ ಹೆಬ್ಬಯಕೆ ಉಂಟಾಯಿತು. ಅವರು ಮರಳಿ ಬಂದು ಬಿಟ್ಟರು. ವಿವೇಕರ ಈ ಮನಸ್ಥಿತಿಯೆಲ್ಲ ಮುಂದಿನ ಅವರ ಕಾರ್ಯಕ್ಕೆ ಪ್ರೇರಕವಾಗಲಿದೆ ಎಂಬುದು ಗುರುಗಳಿಗೆ ಗೊತ್ತಿತ್ತು. ಜೊತೆಗೆ ವಿವೇಕರಲ್ಲಿ ಏನೇ ಬದಲಾವಣೆಯಾದರೂ
ಅವರ ಅಣತಿಯಂತೆ ನಡೆಯುತ್ತಿತ್ತು ಎಂಬುದನ್ನು ಮರೆಯುವಂತಿಲ್ಲ.